ಸ್ನೇಹಿತರೆ, ಊರಾಚೆ ಸ್ವರ್ಗ ಇದೆ ಅಂತ ಹೇಳ್ತಾರೆ. ಸೊ ಅದಕ್ಕೊಂದು ಚಿಕ್ಕ ಉದಾಹರಣೆ ನಿಮ್ಗೆ ಹತ್ರ ಹಂಚ್ಕೊತೀನಿ ನೋಡಿ. ಆ ಒಂದು ಸೂರ್ಯ ಮುಳುಗುತ್ತಿರುವಂತಹ ದೃಶ್ಯ, ದೊಡ್ಡ ದೊಡ್ಡ ವಿದ್ಯುತ್ ಕಂಬಗಳ ಮಧ್ಯದಲ್ಲಿ ಹೋಗುತ್ತಿರುವಂಥ ಸೂರ್ಯ. ಸ್ವಲ್ಪ ಮೊಬೈಲ್ ಶೇಕ್ ಮಾಡಿದ್ರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ 380 ಡಿಗ್ರಿ. ಇದು ಸಂಸ್ಥಾನ, ನಿಡಗಲ್ಲು ಸಂಸ್ಥಾನ. ಇದು ಕುಂದುರುಪಿ ಬೆಟ್ಟ. ಹಾಗೆ ಬಂದರೆ ನಮಗೆ ಈ ನೋಡಿ ನಿಡಗಲ್ಲು ಸಂಸ್ಥಾನ. ಅದೇ ರೀತಿಯಾಗಿ ಹೀಗೆ ಬಂದರೆ ನಿಧಾನಕ್ಕೆ ಇನ್ಯಾವ ಈ ಥರ ಬೆಟ್ಟ ಕಾಣಲ್ಲ. ನೆಕ್ಸ್ಟ್ ಬಂದರೆ ನಮಗೆ ದುರ್ಗನೇ. ಆ ದುರ್ಗ ಅಂದರೆ ಈ ಸೂರ್ಯ ಮುಳುಗುತ್ತಿರುವಂತಹ ಕಡೆಗೆ ದುರ್ಗ ಇದೆ, ಚಳ್ಳಕೆರೆ ಮತ್ತು ದುರ್ಗ. ವಾವ್, ಇದು ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ. ಊರಾಚೆ ಸ್ವರ್ಗ ಅಂತಾರಲ್ವ, ಅದು ಕನ್ಫರ್ಮ್ ಕಣ್ರಿ. ಈ ವಿಡಿಯೋದಲ್ಲಿ ಈ ಒಂದು ಸೂರ್ಯ ಮುಳುಗುವಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓ, ಇನ್ನೂ ತುಂಬ ಚೆನ್ನಾಗೇ ಕಾಣ್ತಿದೆ ಸ್ನೇಹಿತರೆ, ಜೂಮ್ ಮಾಡ್ದಂಗೆಲ್ಲ. ಸೊ ಈ ಥರ ಹೀಗೆ ಮೊಬೈಲಲ್ಲಿ ಸೆರೆ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇಲ್ಲ. ಸೊ ಸೆಲ್ಫಿ ಸ್ಟಿಕ್ ಇದ್ದರೆ ಈ ಶೇಕ್ ಆಗ್ತಿರ್ಲಿಲ್ಲ. ಸೊ ಜೂಮ್ ಮಾಡಿದೆ ಸ್ವಲ್ಪ ಶೇಕ್ ಆಗ್ತಾಯಿದೆ, ಕೈ ಶೇಕ್ ಆಗ್ತಿದೆ. ಸೊ ಹಾಗಾಗಿ ಈ ಒಂದು ದೃಶ್ಯ ನನಗೆ ತುಂಬ ಖುಷಿ ಕೊಡ್ತಾ ಇದೆ. ಸೊ ನಿಮಗೇನು ಅನಿಸುತ್ತೋ ಫುಲ್ ವಿಡಿಯೋ ನೋಡಿ. ಈ ಒಂದು ದೃಶ್ಯ ನಿಮಗೇನು ಅನಿಸ್ತೋ ಫುಲ್ ವಿಡಿಯೋ ನೋಡಿ ನನಗೆ ಕಾಮೆಂಟ್ ಮಾಡಿ. ಸೊ ಇದೇ ಪ್ರಥಮ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಾವ್, ಊರಾಚೆ ಸ್ವರ್ಗ ಇದೆ ಕಣ್ರಿ ಸ್ನೇಹಿತರೆ. ಮುಂಜಾನೆ ಮತ್ತು ಸಂಜೆ ಹೊತ್ತಲ್ಲಿ ಮನೆಯನ್ನು ಬಿಟ್ಟು ಜಮೀನಿಗೆ ಬಂದು ಈ ದೃಶ್ಯನ ಕಣ್ತುಂಬ್ಕೊಳ್ಬೇಕಂದ್ರೆ ಅಷ್ಟು ಎಲ್ಲರಿಗೂ ಸಿಗಲ್ಲ ಈ ಒಂದು ಸುಂದರ ಕ್ಷಣಗಳು. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಹತ್ರ ಪ್ರಸಾರ ಮಾಡ್ತಾಯಿದ್ದೀನಿ. Please subscribe, please share this video and comment ಮಾಡಿ. ಯಾಕಂದರೆ ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನಾನು ಕಣ್ಣಾಗೆ ನೋಡೋಕ್ಕೆ ಆಗದೆ ಇರುವಂತಹ ಮೊಬೈಲಲ್ಲಿ ತೋರಿಸ್ತಾ ಇದ್ದೀನಿ. ಮೊಬೈಲಲ್ಲಿ ಇಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನನಗೆ ನಂಬೋಕ್ಕಾಗ್ತಾಯಿಲ್ಲ. ಯಾಕಂದರೆ ಕಣ್ಣಾಗ ನೋಡೋದಕ್ಕೂ ಮೊಬೈಲಲ್ಲಿ ನೋಡೋಕ್ಕೂ ತುಂಬ ವ್ಯತ್ಯಾಸ ಸಿಗುತ್ತೆ. ಏ ಸೂಪರ್ ಕಣ್ರಿ, ಈ ಥರ ಲೊಕೇಶನ್ಸು ನಾವು ಮಿಸ್ ಮಾಡ್ಕೊತೀವಿ. ಸೊ ಅದನ್ನು ಮಿಸ್ ಮಾಡ್ಕೊಬಾರ್ದು. ಇದನ್ನೆಲ್ಲ ನಾವು ಎಲ್ಲನೂ ಅನುಭವಿಸ್ಬೇಕು, ಕಷ್ಟ ಸುಖ ನೋವು ನಲಿವು. ಸೊ ಹಂಗಾಗಿ ಈ ಒಂದು ದೃಶ್ಯಾವಳಿ ನಿಮ್ಮ ಹತ್ರ ಹಂಚ್ಕೊತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ. ಇದು ಯಾವ ರೀತಿ ಕಾಣ್ತಾ ಇದೆ, ಏನು ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ. ಟೈಮ್ ಆಯಿತು, ಮನೆಗೆ ಹೋಗಬೇಕು. ಕ್ರಾಪ್ ಸರ್ವೆ ಬಂದಂಥ ಸಂದರ್ಭದಲ್ಲಿ ಫುಲ್ ವಿಡಿಯೋ ನೋಡಿ, ಅದ್ರಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನನಗೆ ಹೋಗೋಕೆ ಮನಸ್ಸೇ ಇಲ್ಲ, ಸೂರ್ಯ ಮುಳುಗೋವರೆಗೆ ಇಲ್ಲೇ ಕುತ್ಕೋವನ ಅಂತ ಅನ್ನಿಸ್ತೈತೆ. ಏನು ಮಾಡೋದು, ಕೆಲಸಗಳಿದೆ, ಒತ್ತಡ, ಹೋಗಲೇಬೇಕು. ಹಾಗಾಗಿ ಇದೇ ಥರ ಪ್ರಕೃತಿ ಮಡಿಲಲ್ಲಿ ಇರುವಂತಹ ಸುಂದರ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತೀನಿ ಸ್ನೇಹಿತರೆ.
ಸಂಪೂರ್ಣವಾಗಿ ವಿಡಿಯೋ ನೋಡಿ. ಈ ಮುಂದಿನ ವಿಡಿಯೋದಲ್ಲಿ ಸಿಗುವ. ಇನ್ನೂ ಸುಮಾರು ಈ ಥರ ಸುಂದರ ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನಮಗೆ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ನಿಯರ್ ಬೈ 10,000 ಸಬ್ಸ್ಕ್ರೈಬರು ನಮ್ಮ ಚಾನಲ್ಲು. ಇಷ್ಟು 9500 ಚಿಲ್ಲರ ಸಬ್ಸ್ಕ್ರೈಬರ್ ಆಗಿದೆ. ಇನ್ನು 500 ಸಬ್ಸ್ಕ್ರೈಬ್ ಆದರೆ 10,000 ಸಬ್ಸ್ಕ್ರೈಬು ಈ ವಿಡಿಯೋದಿಂದ ನಾನು ಕಂಪ್ಲೀಟ್ ಮಾಡ್ಕೊಬೇಕು ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಿ ಹೊಸ್ದಾಗಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವಿಡಿಯೋ ನೋಡಿ. ಯಾಕಂದರೆ ಸಬ್ಸ್ಕ್ರೈಬ್ ಆದಷ್ಟು ನಮಗೆ ಇನ್ನು ಮುಂದಿನ ಉತ್ತಮವಾದಂತಹ ವಿಡಿಯೋ ಮಾಡಲು ಸಹಕಾರಿ ಆಗುತ್ತೆ. ಇಷ್ಟ ಆದರೆ ಮಾತ್ರ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ದೃಶ್ಯ ನಾನು ನೋಡೋಕ್ಕಿಂತ ಮುಂಚೆ ನಾನು ನೋಡ್ಕೊಂಡು ಕಣ್ಣಾಗ ನೋಡ್ತಾ ಇದ್ದೆ, ಅಷ್ಟೊಂದು ಫೀಲ್ ಆಗ್ತಾಯಿಲ್ಲ. ಮೊಬೈಲಲ್ಲಿ ನೋಡ್ತಾಯಿದ್ರೆ ಒಳ್ಳೆ ಫೀಲ್ ಆಗ್ತಾಯಿದೆ. ಹಂಗಾಗಿ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಸ್ನೇಹಿತರೆ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕು YN Hosakote ಹೋಬಳಿಯಲ್ಲಿ ಬರುವಂತಹ ನಿಡಗಲ್ಲು ಹೋಬಳಿ ಬರುತ್ತಾ ಇಲ್ಲ, ಅದು ಗ್ರಾಮ ಪಂಚಾಯತ್ ಇರಬೇಕನ್ಸುತ್ತೆ. ಓಕೆ, ಅದೆಲ್ಲ ಇರಲಿ. ನಿಡಗಲ್ಲು ಸಂಸ್ಥಾನದ ಬೆಟ್ಟ. ಸೊ ಹಂಗೆ ನಮಗೆ ಬಲಗಡೆ ಬಂದರೆ ಈ ಒಂದು 380 ಡಿಗ್ರಿ, 380ನ 360ನ, 360 ಡಿಗ್ರಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸೂರ್ಯ ಮುಳುಗ್ತಾ ಇದೆ. ಆ ಸೂರ್ಯ ಸ್ವಲ್ಪ ಕೆಳಗಡೆ ಬಂದರೆ ಈಗ ಕಾಣುತ್ತೆ, ಮೇಘ ಅಡ್ಡ ಇದೆ. ಆ ಒಂದು ಕ್ಷಣಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಸ್ಗೂ, ನಮ್ಮ ಸ್ನೇಹಿತರಿಗೂ ಹಾಗೂ ನಮ್ಮ ರೈತ ಬಾಂಧವರಿಗೆ ಆ ಒಂದು ಸುಂದರ ಕ್ಷಣನ ಸೆರೆ ಹಿಡಿದು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆ ಎಡಗಡೆ ಒಂದು ಮರ ಇದೆ. ಸೊ ಆ ಮರ ಚೆನ್ನಾಗಿ ಕಾಣ್ತಿದೆ. ಮತ್ತು ಇಲ್ಲಿ ಹೈ ಟೆನ್ಷನ್, ಹೈ ಪವರ್ಫುಲ್ಲು ವಿದ್ಯುತ್ ಹೋಗಿದೆ. ಹೈ ಟೆನ್ಷನ್ ವೈರ್ ಅಂತಾರೆ, ಕಂಬ ಅಂತಾರೆ. ಇದು ಆಂಧ್ರದಿಂದ ಬರ್ತಾ ಇದೆ. ಈ ಕಡೆ ಲೆಫ್ಟ್ಗೆ ಬೆಂಗಳೂರು, ಈ ಕಡೆ ಬಳ್ಳಾರಿ ಅನಿಸುತ್ತೆ. ಎರಡು ಕಡೆಗೂ ಅದು ಡಿಸ್ಪ್ಯಾಚ್ ಆಗಿದೆ. ಈ ಪರಶುರಾಂಪುರ ಹೋಬಳಿಯಲ್ಲಿ ಕೆರೆ ಮೇಲ್ಗಡೆ ಎರಡೂ ಕಡೆ ಆ ಒಂದು ಹೈ ಪವರ್ ವೋಲ್ಟೇಜ್ ಕರೆಂಟ್ ಕಂಬ ಎರಡು ಭಾಗವಾಗಿ ಇಬ್ಬಾಗವಾಗಿ ಆಂಧ್ರ ಕಡೆ ಹೋಗಿದೆ ಅಥವಾ ಆಂಧ್ರ ಕಡೆಯಿಂದ ಬಂದಿದೆ ಗೊತ್ತಿಲ್ಲ. ಅದು ಚೆನ್ನಾಗಿ ಕಾಣ್ತಾ ಇದೆ ಲೊಕೇಶನ್. ಈಗ ಸೂರ್ಯ ಮೋಡ ಆ ಒಂದು ಮೇಘದಿಂದ ಕೆಳಗಡೆ ಬರ್ತಾ ಇದ್ದಾನೆ. ಆ ಒಂದು ಸುಂದರ ಕ್ಷಣಗಳನ್ನು ನಿಮ್ಮ ಹತ್ರ ನಾನು ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಾತಾವರಣ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಕಾಮೆಂಟ್ ಮಾಡುವ ಮುಖಾಂತರ ನಮ್ಮ ಹತ್ರ ಹಂಚ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬ ಖುಷಿಗನ್ನಿಸ್ತು. ಸೊ ಮನೆಗೆ ಹೋಗೋಣ ಅಂತ ಹೊರಟೆ, ಆದರೆ ಈ ದಿಬ್ಬದಲ್ಲಿ ಈ ಒಂದು 380 ಡಿಗ್ರಿ 360 ಡಿಗ್ರಿ ಚೆನ್ನಾಗಿ ಕಾಣ್ತು. ಸೊ ಹಂಗಾಗಿ ಸೆರೆ ಹಿಡಿದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದರೆ ನಮ್ಮ ಸಬ್ಸ್ಕ್ರೈಬರ್ಸು ಹಾಗೂ ನಮ್ಮ ರೈತರು, ನಮ್ಮ ಸ್ನೇಹಿತರಿಗೂ ಒಂದೊಳ್ಳೆ ಅನುಭವ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ಒಂದು ಕ್ಷಣ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನೋಡಿ, ಝೂಮ್ ಲೆಸ್ ಮಾಡ್ತೀನಿ. ಮೊಬೈಲ್ ಸ್ವಲ್ಪ ಶೇಕ್ ಮಾಡಿದ್ರು ಸಾಕು, ಒಂದು ಒಳ್ಳೊಳ್ಳೆ ಇಮೇಜ್ ಸಿಗುತ್ತೆ. ಓಕೆ ಓಕೆ ಓಕೆ, ಸೂರ್ಯ ಬರ್ತಾ ಇದ್ದಾನೆ ಈಗ ಮೇಘದಿಂದ ಹೊರಗಡೆ. ತಾಯಿಯ ಗರ್ಭದಲ್ಲಿ ಹೋಗುತ್ತಿರುವಂತಹ ಸೂರ್ಯ.
ಆ ಕಡೆ ಎಲ್ಲ ಕುರಿ ಹರಿಸ್ತಾ ಇದೆ, ಕುರಿ ಹಟ್ಟಿ. ಇಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ತುಂಬ ಆಕಾಶ ಭೂಮಿ ಒಂದಾಗಿದೆ ಅಂದ್ಕೋಬೋದು ಲಾಸ್ಟ್ ಎಂಡಿಂಗಲ್ಲಿ ನೋಡಿದ್ರೆ. ಸೊ ಅದಾದ ಎರಡು ಒಂದಾಗ ಚಾನ್ಸೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ಬಗ್ಗೆ ಕಮೆಂಟ್ ಕೊಡಿ. ಇನ್ನು ಚೂರು ಇನ್ನು ಚೂರು ಸೂರ್ಯ ಅಸ್ತಮ ಆಗ್ತಾ ಇದ್ದಾರೆ ಸೂರ್ಯದೇವ. ನೋಡಿ, ಸ್ವಲ್ಪ ಶೇಕ್ ಮಾಡಿದ್ರೆ ಅದ್ರದ್ದೊಂದು ಇದೇ ಚೇಂಜ್ ಆಗ್ತೈತೆ, <laughs> ಲೊಕೇಶನ್ ವಾತಾವರಣನೇ ಚೇಂಜ್ ಆಗ್ತದೆ. ಸ್ವಲ್ಪ ಮೊಬೈಲ್ ಅಪ್ಪು ಡೌನ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಸ್ವಲ್ಪ ಹೈಟ್ ಮಾಡ್ತೀನಿ. ಸೂರ್ಯ ಈಗ ಸ್ವಲ್ಪ ಕಾಣ್ತಾ ಇದ್ದಾನೆ. ಹಾಗೆ ನೋಡಿ, ತಂಪನೆಯ ಗಾಳಿ, ಆ ಒಂದು ಮೇಘದಿಂದ ಕೆಳಗೆ ಇಳಿತಿರುವಂಥ ಸೂರ್ಯ. ಅದೊಂದು ಸ್ವಲ್ಪ ಮೇಘ ಇಲ್ಲಾಂದ್ರೆ ಚೆನ್ನಾಗಿ ಕಾಣೋದು ಸೂರ್ಯ. ಹಾಂ, ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಹಾಂ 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 ಹಾಂ
ಕುತ್ಕೊಂಡು ಕುತ್ಕೊಂಡು ಮಾಡಿದ್ರೆ ಹೆಂಗಿರುತ್ತೆ ಅಪ್ಪ, ಕಾಲೆಲ್ಲ ನೈತಾ ಇದ್ದಾವೆ ಬ್ಯಾಕ್ ಕ್ರಾಪ್ ಸರ್ವೆ ಮಾಡಿ. ಇಲ್ಲ, ಈ ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ ವಾತಾವರಣ ತುಂಬ ಸಿಗುತ್ತೆ, ಆದರೆ ಊರಿಂದ ಹೊರಗಡೆ ಬಂದು ಕಾದು ನೋಡಬೇಕು. ಅಂದರೆ ಊರಾಚೆ ಸ್ವರ್ಗನೇ ಕಾಣುತ್ತೈತೆ ಅನ್ನೋದ್ರ ಬಗ್ಗೆ ಇದೊಂದು ಸ್ಮಾಲ್ ಉದಾಹರಣೆ. ಸೊ ಇದನ್ನೇ ನಮ್ಮ ಚಿತ್ರದುರ್ಗದ ಜೋಗಿಮಟ್ಟಿ ಆಡುಮಲ್ಲೇಶ್ವರಕ್ಕೆ ಹೋದರೆ ಇನ್ನೂ ಅದ್ಭುತವಾದಂಥ ವಾತಾವರಣ ಸಿಗುತ್ತೆ. ಸೊ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ, ಆ ಒಂದು ಹೋಬಳಿಯಲ್ಲಿ ಪಿ ಗೌರಿಪುರ ಪಿಲ್ಲಹಳ್ಳಿ ವಿಲೇಜಲ್ಲಿ ಮುಂಗಾರು ಬೆಳೆ ಸಮೀಕ್ಷೆಯ ಸಂದರ್ಭದಲ್ಲಿ ಕಂಡು ಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸ್ನೇಹಿತರೆ, ವೀಕ್ಷಕರೇ, ನನ್ನ ನೆಚ್ಚಿನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಹಾಗೂ ನಮ್ಮ ರೈತ ಬಾಂಧವರಿಗೆ ಒಂದೊಳ್ಳೆ ಅನುಭವ ನನಗೆ ಸಿಕ್ಕಿದೆ. ಆ ಒಂದು ಅನುಭವನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನಿಮ್ಮ ಅನುಭವನ ನಮ್ಮ ಹತ್ರ ಕಮೆಂಟ್ ಮಾಡಿ. ನೋಡಿ, ಸ್ವಲ್ಪ ಡೌನ್ ಮಾಡ್ತೀನಿ, ಹೆಂಗೆ ಅಂತಿದೆ ನೋಡಿ. ಆ ಒಂದು ಬೆಳಕು ಭೂಮಿ ಎಲೆ ಮೇಲ್ಗಡೆ ಬಿದ್ದು ಪ್ರತಿಬಿಂಬ ಹೆಂಗೆ ಕಾಣ್ತಾ ಇದೆ, ಹಂಗೆ ತೆಗೆದ್ರೆ ಹಾಂ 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 ಒಳ್ಳೆ ಎಕ್ಸ್ಪೀರಿಯನ್ಸ್ ಕಣ್ರಿ. ನಿಮ್ಗೇನು ಅನ್ನಿಸ್ತೋ ಕಮೆಂಟ್ ಮಾಡಿ. ನೋಡಿ, ಸ್ವಲ್ಪ ಮೊಬೈಲ್ ಶೇಕ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂದು ನಿಮಿಷ
ನೋಡಿ, ಈಗ ಸೂರ್ಯ ಅಸ್ತ ಆಗ್ತಾ ಇದ್ದಾನೆ ಸೂರ್ಯ.
ಈಗೇನಾದರೂ ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆಯಾ ಈ ಒಂದು ಗಿಡದ ಮಧ್ಯದಲ್ಲಿ ಕಾಣುವಂತಹ ಸೂರ್ಯನನ್ನು?
ಓಕೆ, thank you. Time ಆಯ್ತು, ಮನೆಗೆ ಹೋಗ್ತೀನಿ. ನಿಮ್ಮ ಅನಿಸಿಕೆಗಳ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಒಮ್ಮೆ ಒಮ್ಮೆ ಸುಮ್ಮ ಸುತ್ತ ನೋಡಿ. ಈಗ ಸೂರ್ಯ ಬಂದ ಮುಳುಗೋದಕ್ಕೆ ಮೇಘದಿಂದ ಹೊರಗಡೆ. ಈಗ ಭೂಮಿಯ ಒಳಗಡೆ ಹೋಗ್ತಾನೆ, ಅಂದರೆ ಭೂಮಿ ಒಳಗೆ ಹೋಗಲ್ಲ, ಭೂಮಿ ತಿರುಗ್ತಾ ಇರುತ್ತೆ. ಸೊ ಭೂಮಿ ಒಳಗಡೆ ಹೋದಂಗೆ ನಮಗೆ ಕಾಣಿಸುತ್ತೆ. ಇದು ಭೂಮಿ ಸುತ್ತುವಿಕೆಯಿಂದ ಸೂರ್ಯನ ಒಂದು ಸಂಚಲನ. Thank you for watching. Please subscribe my YouTube channel and comment this nature situations. Thank you for okay, bye bye. Next ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.